ಏ ತೊಗೊಂಬರ್ರಿ, ಗಾಡಿಗಳು ತೊಗೊಂಬರ್ರಿ. ಹಾಂ.
ಧಿಕ್ಕಾರ, ಧಿಕ್ಕಾರ! ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು! ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ!
ಲಾರಿ ಮಾಲೀಕರಿಗೆ, ಬಸ್ ಮಾಲೀಕರಿಗೆ, ಟೆಂಪೋ ಚಾಲಕರಿಗೆ ಧಿಕ್ಕಾರ, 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 ಧಿಕ್ಕಾರ! ಅಪ್ಪಪ್ಪ ಈ ಕಾನೂನು!
ಧಿಕ್ಕಾರ, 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 ಧಿಕ್ಕಾರ! ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು! ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ!
ಎಲ್ಲರೂ ಆಟೋ ಹಿಂದೆ ಬನ್ನಿ ದಯವಿಟ್ಟು ನಮ್ಮ ಲಾರಿ ಚಾಲಕರೇ. ಧಿಕ್ಕಾರ, ಧಿಕ್ಕಾರ!
ಚಿಂತಾಮಣಿ ತಾಲೂಕು ಲಾರಿ ಮಾಲೀಕರ ಸಂಘದ ವತಿಯಿಂದ ತಿಳಿಯಪಡಿಸುವುದೇನೆಂದರೆ, ಲಾರಿ ಮಾಲೀಕರಿಗೆ ಮತ್ತು ಚಾಲಕರಿಗೆ ಕೇಂದ್ರ ಸರ್ಕಾರ ಹೊಸದಾಗಿ ಆದೇಶಿಸಿರುವ ಭಾರತೀಯ ನ್ಯಾಯ ಸಂಹಿತೆ 2/2023ರ
ಧಿಕ್ಕಾರ, ಧಿಕ್ಕಾರ!
ಲಾರಿ ಚಾಲಕರು ಮತ್ತು ಮಾಲೀಕರು, ಎಲ್ಲಾ ವಾಹನಗಳ ಚಾಲಕರು ಭಾಗವಹಿಸಿ ಈ ಮುಷ್ಕರವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಮತ್ತು ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ. ಲಾರಿ ಮಾಲೀಕರ ಮುಷ್ಕರದಲ್ಲಿ ಚಿಂತಾಮಣಿ ಲಘು ಸರಕು ವಾಹನ ಮಾಲೀಕರು ಮತ್ತು ಬಸ್ಸು ಚಾಲಕರು, ಲಾರಿ ಚಾಲಕರು ಮತ್ತು ಮಾಲೀಕರು, ಎಲ್ಲಾ ವಾಹನಗಳ ಚಾಲಕರು ಭಾಗವಹಿಸಿ ಈ ಮುಷ್ಕರವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಚಿಂತಾಮಣಿ ತಾಲೂಕು ಲಾರಿ ಮಾಲೀಕರ ಸಂಘದ ವತಿಯಿಂದ ತಿಳಿಯಪಡಿಸುವುದೇನೆಂದರೆ, ಲಾರಿ ಮಾಲೀಕರಿಗೆ ಮತ್ತು ಚಾಲಕರಿಗೆ
ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ.
106/1 ಮತ್ತು 106/2ನ್ನು ರದ್ದುಗೊಳಿಸುವ ಕುರಿತು ದಿನಾಂಕ 18 ಈ ಮುಷ್ಕರವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಚಿಂತಾಮಣಿ ತಾಲೂಕು ಲಾರಿ ಧಿಕ್ಕಾರ, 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 ಅಯ್ಯೋ, ಧಿಕ್ಕಾರ, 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 ಧಿಕ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯೋ.
ಫೋಟೋ ದಾಲ್ನ ಪಿಚ್ಚ.
ಕಾನೂನು ಕಾನೂನು.